ಹಾಯ್ ಸ್ನೇಹಿತರೆ, welcome back our Siddu update YouTube ಚಾನಲ್ಗೆ. ಸ್ನೇಹಿತರೆ, ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಹದಿಮೂರು ಏನು ಭಾರತದಂತೆ ಅಂಚೆ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಎರಡನೇ ಲಿಸ್ಟ್ ಕೂಡ ಪ್ರಕಟವಾಗಿದೆ. ಎರಡನೇ ಲಿಸ್ಟಿನ ಸ್ಕೋರ್ ಕೂಡ ನೋಡಿರ್ಬೋದು. ನಾವು ಆಲ್ರೆಡಿ ಒಂದು ವಿಡಿಯೋ ಕೂಡ ಹಾಕಿದ್ವಿ. ಯಾರಾದರೂ ನೋಡಿಲ್ಲಪ್ಪ ಅಂದ್ರೆ ನೀವು ಕೂಡ ಸೆಲೆಕ್ಟ್ ಆಗಿರಲ್ಲ ಅಂತ ಒಂದು ಸಾರಿ ಚೆಕ್ ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. ಹಾಗಿದ್ದರೆ ಈ ಸಾರಿ ಲಿಸ್ಟ್ ನೋಡಿದ್ವಿ, ಆಲ್ಮೋಸ್ಟ್ ಎಲ್ಲ ninety plus, ninety five plus ಇಷ್ಟು ಸ್ಕೋರನ್ನು ತೆಗೆದುಕೊಂಡವರು ಮಾತ್ರ ಆಯ್ಕೆಯಾಗಿದ್ದಾರೆ. ಹಾಗಿದ್ದರೆ ನಾವು ಐವತ್ತು, ಅರವತ್ತು, ಎಪ್ಪತ್ತು ತೆಗೆದುಕೊಂಡ ಅಭ್ಯರ್ಥಿಗಳು ಯಾವ ಲಿಸ್ಟಿಗಾಗಿ ಕಾಯಬೇಕ್ರಿ? ಹಾಗಿದ್ದರೆ ನಾವು ಸೆಲೆಕ್ಟ್ ಆಗ್ತೀವೋ ಇಲ್ಲ ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಾರೆ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಸಿದ್ದು ಅಪ್ಡೇಟ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗು, ಮ್ಯಾಥಮೆಟಿಕ್ಸು ಮತ್ತು ಅದೇ ರೀತಿ ನಿಮಗೆ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದೇ ರೀತಿ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಆಗಿರ್ಬೋದು, ಇವೆಲ್ಲ ಸೇರಿ ಕೇವಲ ಎರಡು ನೂರು ರೂಪಾಯಿಗಾಗಿ ನೀಡ್ತಾ ಇದೆ. ಇದು ಬಂದು ನಮ್ಮ ಚಾನಲ್ ವೀಕ್ಷಕರಿಗಾಗಿ ಸ್ಪೆಷಲ್ ಆಫರ್ ಇರೋದು. ನೀವು ಸ್ನೇಹಿತರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ಎರಡು ನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಎಲ್ಲ ಕಳಿಸ್ತಾರೆ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು ನೀವು ಜಿ ಕೆಗೆ ಸಂಬಂಧಿಸಿದ ಸಾವಿರ ಇಂಪಾರ್ಟೆಂಟ್ ಕ್ವಶನ್ ಪ್ರಶ್ನೆಗಳು ಮತ್ತು ವಿತ್ ಆನ್ಸರ್ ಇರೋದು, ಮತ್ತು ಡೀಟೇಲ್ಸ್ ನೋಟ್ಸು, ಮತ್ತು ಅದೇ ರೀತಿ ಮ್ಯಾಥಮೆಟಿಕ್ಸಿಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು, ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರದ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕಳಿಸ್ತಾರೆ ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಕಳಿಸ್ತಾರೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಜೊತೆಗೆ ಮತ್ತೆ ಒಂದು ಸ್ಪೆಷಲ್ ಆಫರ್ ಏನಪ್ಪ ಅಂದ್ರೆ ನಿಮಗೆ ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಸೈನ್ಸ್ ನೋಟ್ಸು ಉಚಿತವಾಗಿ ಕೂಡ ಕಳಿಸ್ತಾರೆ. ಸೈನ್ಸ್ ಡೀಟೇಲ್ಸ್ ನೋಟ್ಸು ಇರುತ್ತೆ ಮತ್ತು ಇದು ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಏನಿದೆಯಲ್ಲ ಶಾರ್ಟ್ಕಟ್ ನೋಟ್ಸ್ ಕೂಡ ಕಳಿಸ್ತಾರೆ. ಮತ್ತು ಅದೇ ರೀತಿ ನಿಮಗೆ ಆರ್ ಆರ್ ಬಿ ಡಿ ಗ್ರೂಪ್ಗೆ ಮತ್ತು ಎ ಎಲ್ ಪಿಗೆ, ಎನ್ ಟಿ ಪಿ ಸಿ ಎಕ್ಸಾಮಲ್ಲಿ ಬಂದಿರೋದು ಸಾವಿರಕ್ಕಿಂತ ಹೆಚ್ಚಿನ ಇಂಪಾರ್ಟೆಂಟ್ ಪ್ರಶ್ನೆಗಳು ಈ ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದ. ಈ ಎಲ್ಲ ನೋಟ್ಸನ್ನು ಪ್ರಿಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಔಟ್ ಆಫ್ ಔಟನ್ನು ತೆಗೆದುಕೊಳ್ಳಬೋದು ನೀವು ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದಂತೆ, ಜಿ ಕೆಗೆ ಸಂಬಂಧಿಸಿದಂತೆ. ಅದೇ ರೀತಿ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಆಲ್ಮೋಸ್ಟ್ ಎಲ್ಲ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿದ್ದು ನೋಟ್ಸ್ ಇರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ. ಕೇವಲ ಎರಡುನೂರು ರೂಪಾಯಿ ನೋಟ್ಸನ್ನು ನೀಡ್ತಾರೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಅಫಿಷಿಯಲ್ ಆಗಿ ಕರ್ನಾಟಕ ಸರ್ಕಾರದ ಎರಡನೇ ಲಿಸ್ಟ್ ಆಗಿರುತ್ತೆ. ಹಾಗಿದ್ರೆ ಸ್ಕೋರ್ ಎಷ್ಟಿದೆ ಅಂತ ನೋಡ್ಕೊಂಬಿಡೋಣ. ಸ್ಕೋರ್ ನೋಡ್ಕೋಬೋದು, ninety eight, ninety seven, ninety eight, ninety nine, ninety eight, ninety seven. ಬರೀ ಎಲ್ಲ ಭಾಳ ಅಂದ್ರೆ ಕಡಿಮೆ ಅಂದ್ರೆ ಲಾಸ್ಟ್ ಅದು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿದು ಒಂದಿಬ್ಬರು ಅಭ್ಯರ್ಥಿದು ಮಾತ್ರ ನೈಂಟಿ ಟು, ನೈಂಟಿ ತ್ರೀ ಬಂದಿದೆ. ಉಳ್ಕೆದವ್ರದ್ದು ಎಲ್ಲರದು ಕೂಡ ninety five plus, ninety five ಇಲ್ಲ ನೈಂಟಿ ಸಿಕ್ಸ್ ಪ್ಲಸ್ ಅನ್ಬೋದು. ಒಂದೊಂದು ಡಿಸ್ಟಿಕ್ಗೆ ಸ್ವಲ್ಪ ಕಡಿಮೆ ಬಂದಿದೆ. ಹಾಗಿದ್ದರೆ ನಾವೀಗ ನಂದು ಐವತ್ತಾಗೈತ್ರಿ, ನಾನು ಅರ್ಜಿ ಸಲ್ಲಿಸೀನಿ. ಅರವತ್ತಾಗೈತಿ, ಅರ್ಜಿ ಸಲ್ಲಿಸೀನಿ. ಎಪ್ಪತ್ತಾಗೈತಿ, ಅರ್ಜಿ ಸಲ್ಲಿಸೀನಿ. ಎಂಬತ್ತಾಗೈತಿ, ಅರ್ಜಿ ಸಲ್ಲಿಸೀನಿ. ಹಾಗಿದ್ದರೆ ನಾವು ಯಾವ ಲಿಸ್ಟಿಗೆ ಕಾಯಬೇಕಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಇಲ್ಲಿ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಟ್ಟು ಬಿಡ್ತೀನಿ ಕೇಳ್ರಿ. ಇಲ್ಲಿ ಸ್ನೇಹಿತರೆ, ನೀವೇನಾದರೂ ಪಿ ಡಬ್ಲ್ಯೂ ಡಿ ಅಥವಾ ಅಂಗವಿಕಲ ಅಭ್ಯರ್ಥಿ ನೀವೇನಾದರೂ ಆಗಿದ್ರಪ್ಪ ಅಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲ eighty plus seventy five plus ಇದ್ದ ಅಭ್ಯರ್ಥಿಗಳು ಸ್ವಲ್ಪ ವೇಟ್ ಮಾಡಿರಿ. ಎಲ್ಲಿವರೆಗೆ? ಆರು ಐದು ಆರನೇ ಲಿಸ್ಟ್ವರೆಗೆ ವೇಟ್ ಮಾಡಿರಿ. ಕೆಲವೊಂದು ಅಭ್ಯರ್ಥಿಗಳದ್ದು ಬರ್ತದೆ, ಕೆಲವೊಂದು ಅಭ್ಯರ್ಥಿಗಳದ್ದು ಬರಲ್ಲ. ಒಟ್ಟರದ್ದು ಬರ್ತದೆ ಹೇಳಿದ್ರಿ. ಬೆರಳೆಣಿಕೆ ಜನದವ್ರದ್ದು ಮಾತ್ರ ಇಲ್ಲಿ eighty five, eighty six, eighty nine, ಅದೇ ರೀತಿ ಏಯ್ಟಿ ಸೆವೆಂಟಿ ಫೈವ್ವರೆಗೂ ಬರ್ತದೆ. ತಿಳಿತಲ್ಲ? ಎಲ್ಲರದು ಕೂಡ ಬರಲ್ಲ, ಒಂದಿಷ್ಟು ಅಭ್ಯರ್ಥಿಗಳದ್ದು ಆ ಡಿಸ್ಟಿಕ್ಗೆ ಡಿಸ್ಟಿಕ್ ಮೇಲೆ ಡಿಪೆಂಡ್ ಆಗಿ ಒಂದೊಂದು ಒಂದಿಬ್ಬರದು ಮೂರು ಮಂದಿದ್ದು ಅಷ್ಟೇ ಬರ್ತದೆ ರೀ ನೈಂಟಿ ಒಳಗಡೆ. ಆಮೇಲೆ ಆದಮೇಲೆ ಏನಿರುತ್ತಲ್ಲ ನೈಂಟಿ ಮೇಲೆ ನೈಂಟಿ ಇದ್ದವ್ರದ್ದು ಜಾಸ್ತಿ ಜನ ಇರ್ತದೆ. ಅದೇ ರೀತಿ ಈ ಸಾರಿ ನೋಡಿದ್ರೆ ಅಂಗವಿಕಲ ಅಭ್ಯರ್ಥಿಗಳ ಪೋಸ್ಟ್ ತುಂಬಾ ಕಡಿಮೆನೇ ಅದಾವೆ, ಅದಕ್ಕಾಗಿ ಸ್ವಲ್ಪ ಇಲ್ಲಿ ಕಟಾಫ್ ಜಾಸ್ತಿ ಆಗಾಕತ್ತೈತೆ ರೀ. ತಿಳಿತಲ್ಲ? ನಿಮ್ದೀಗ ಅಂಗವಿಕಲ ಅಭ್ಯರ್ಥಿದು ಎಲ್ಲ ಕ್ಲಿಯರ್ ಆತಂತ ಅನ್ಕೋತೀನಿ. ಸಂಪೂರ್ಣವಾಗಿ ನೀವು ಯಾವುದೇ ಕಾಸ್ಟ್ಗೆ ಇರಲಿ, ನೀವು O B C O B C ಆಗಿರಲಿ, ಎಸ್ ಸಿ ಎಸ್ ಟಿ ಆಗಿರಲಿ, ಇ ಡಬ್ಲ್ಯೂ ಎಸ್ ಆಗಿರಲಿ, ಅದೇ ರೀತಿ ಮತ್ತು ನೀವು ಜನರಲ್ ಕ್ಯಾಟಗರಿ ಅಭ್ಯರ್ಥಿ ಆಗಿರಲಿ. ಜನರಲ್ ಕ್ಯಾಟಗರಿಗೆ ಸ್ವಲ್ಪ ಜಾಸ್ತಿ ನಿಂದಿರ್ತದೆ, ಉಳಿದ ಕ್ಯಾಟಗರಿಗೆ ಕ್ಯಾಟಗರಿಗೆ ಅನುಗುಣವಾಗಿ zero point two five, zero point five, zero one ಮಾರ್ಕ್ಸ್ವರೆಗೂ, one ಪರ್ಸೆಂಟೇಜ್ವರೆಗೂ ಕೂಡ ವ್ಯತ್ಯಾಸ ಆಗುವ ಸಾಧ್ಯತೆ ಇರ್ತದೆ. ಇದು ಬಂದು ಕೇವಲ ಅಂಗವಿಕಲ ಅಭ್ಯರ್ಥಿ. ಅಂಗವಿಕಲರಿಗೆ ಸ್ವಲ್ಪ ಕಡಿಮೆ ಪಾಯಿಂಟ್ ಇರುತ್ತೆ. ಬಟ್ ನೀವು ಇಲ್ಲಿ ಯಾವುದೇ ರೀತಿ ಅಂಗವಿಕಲ ಅಥವಾ ಎಲ್ಲ ಫಿಸಿಕಲಿ ಫಿಟ್ ಇರೋ ಅಭ್ಯರ್ಥಿಗಳಿಗೆ ಕಟಾಫ್ ಜಾಸ್ತಿ ನಿಲ್ತದೆ ರೀ. ಇವೆಲ್ಲ ಫಿಸಿಕಲಿ ಫಿಟ್ ಇದ್ದವ್ರದ್ದು ಇದು ಎಲ್ಲದೂ ಕೂಡ ಇದು ನಾರ್ಮಲಾಗಿ ಇಲ್ಲಿ ಏನೂ ಇರಲ್ಲ. ಬಟ್ ಎಕ್ಸಾಮ್ ಎಲ್ಲ ನಿಮ್ದು ಏನಾರ ಡೈರೆಕ್ಟ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ವೆರಿಫಿಕೇಷನ್ ಆದಮೇಲೆ ಡೈರೆಕ್ಟ್ ನಿಮ್ಮದು ಜಾಬ್ಗೆ ಕರ್ಕೊಂಡ್ಬಿಡ್ತಾರೆ. ಭಾಳ ಸ್ಪೀಡ್ ಪ್ರೊಸೆಸ್ ಅಂದ್ರೆ ಇದು ಒಂದು ರೀ. ನಾ ಕೆ ಪಿ ಟಿ ಸಿಲ್ದು ಸ್ಲೋ ಆಗ್ತದೆ ರೀ. ಬಟ್ ಇದು ಅಂತ್ರ ಆ ರೀತಿ ಏನಾಗಲ್ಲ. ಆರು ತಿಂಗಳದಾಗ ಪ್ರತಿಯೊಬ್ಬರಿಗೂ ಏನಿರುತ್ತೆ ಆರು ಲಿಸ್ಟ್ ಬಿಡ್ತಾರೆ. ಆರು ಲಿಸ್ಟ್ ಬಿಟ್ಟು ಜಾಯ್ನಿಂಗ್ ತೊಗೊಂಡು ಮತ್ತು ಹೊಸ ಲಿಸ್ಟ್ ಪ್ರತಿಯೊಂದು ಎಂಟರಿಂದ ಹತ್ತು ತಿಂಗಳ ಒಳಗಡೆ ನಿಮ್ಮದು ಹೊಸ ನೋಟಿಫಿಕೇಷನ್ ಮಾಡ್ತಾರೆ ಇವರು. ಭಾಳ ಅಂದ್ರೆ ಮಿನಿಮಮ್ ಅಂದ್ರೆ ಲಾಸ್ಟ್ ಅಂದ್ರೆ ಒನ್ ಇಯರ್. ಪ್ರತಿ ವರ್ಷ ನೇಮಕಾತಿಯನ್ನು ಮಾಡ್ತಾ ಇರೋ ಇಲಾಖೆ ಅಂದರೆ ಈ ಪೋಸ್ಟ್ ಆಫೀಸ್ದು ಇಲಾಖೆ. ಅದರಲ್ಲೂ ಜಿ ಡಿ ಎಸ್ ಮತ್ತು ಬಿ ಪಿ ಎಮ್ ಪೋ ಬ್ರ್ಯಾಂಚ್ ಪೋಸ್ಟ್ ಮಾಸ್ಟರ್ ಮತ್ತು ಗ್ರಾಮೀಣ ಡಾಕ್ ಸೇವಕ ಏನೋ ಹುದ್ದೆ ಅದಾವಲ್ಲ, ಈ ಈ ಎರಡು ಹುದ್ದೆಗಳನ್ನ ನೇಮಕ ಮಾಡ್ತಾರೆ. ಈ ಸಾರಿ ಏನಾರ ಆಯ್ಕೆ ಆಗ್ಲಿಕ್ಕೆ ನೆಕ್ಸ್ಟ್ ಹಾಕ್ರಿ. ಅಪ್ಲಿಕೇಶನ್ ಜಸ್ಟ್ ನೂರು ರೂಪಾಯಿ ಇರ್ತೈತಿ. ಯಾರು ಕೂಡ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ನೀವು ಕಳ್ಕೊಳ್ಳೋದು ನೂರು ರೂಪಾಯಿ, ಬಟ್ ಏನಾದರೂ ಒಮ್ಮೆ ಏನಾದರೂ ಆಯ್ಕೆ ಆದರೆ ಮಾಸಿಕ ವೇತನ ಇಪ್ಪತ್ತು ಸಾವಿರ ನಿಮ್ಮ ಸ್ಟಾರ್ಟಿಂಗ ಸ್ಟಾರ್ಟಿಂಗ ಕಡಿಮೆ ಅಂದ್ರೆ ಇಪ್ಪತ್ತು ಸಾವಿರ, ಹತ್ತೊಂಬತ್ತು ಸಾವಿರದ ಒಂಬೈ ಐದುನೂರು, ಹತ್ತೊಂಬತ್ತು ಸಾವಿರ ಈ ರೀತಿ ಬರ್ತದೆ. ಡಿಪೆಂಡ್ಸ್ ಅಪಾನ್ your branch ಮೇಲೆ ಇರ್ತದೆ. ಇನ್ನು ನೆಕ್ಸ್ಟ್ ನೀವು ಯಾವುದೇ ಕ್ಯಾಟಗರಿ ಅಭ್ಯರ್ಥಿ ಆಗಿರಲಿ, ಒ ಬಿ ಸಿ ಆಗಿರಲಿ, ಎಸ್ ಸಿ ಎಸ್ ಟಿ ಆಗಿರಲಿ, ಜನರಲ್ ಆಗಿರಲಿ, ಅದೇ ರೀತಿ ಇ ಡಬ್ಲ್ಯೂ ಎಸ್ ಆಗಿರಲಿ, ನಿಮ್ದು ಏನಾದರೂ ಐವತ್ತು ಅಂಕ ಆಗಿತ್ತಂದ್ರೆ ನಿಮ್ದು ಯಾವ ಕಾರಣಕ್ಕೂ ಇಲ್ಲಿ ನೀವು ಆಯ್ಕೆ ಆಗಂಗಿಲ್ಲ. ಬೇರೆ ಹುದ್ದೆಗಳದ್ದು ನೋಡ್ಕೊರಿ. ಆರ್ ಆರ್ ಬಿ ಈಗ ಜಸ್ಟ್ ನೀವು ನೋಟಿಫಿಕೇಷನ್ ಆಗಿತ್ತು, ಟೆಂತ್ ಮೇಲೆ ಇತ್ತು, ಎಲ್ಲರೂ ಅಪ್ಲಿಕೇಶನ್ ಹಾಕಿರಂತ ಅನ್ಕೋತೀನಿ. ಅಪ್ಲಿಕೇಶನ್ ಆದವ್ರಿಗೆ ಎಲ್ಲರೂ ಕನ್ನಡದಲ್ಲಿ ನೋಟ್ಸ್ ಹುಡುಕಾಡ್ತಿದ್ದಾರೆ. ಕನ್ನಡದಲ್ಲೇ ಕಡಿಮೆ ಬೆಲೆದಲ್ಲಿ, ಅತಿ ಕಡಿಮೆ ಬೆಲೆದಲ್ಲಿ ಎಲ್ಲ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಕೇವಲ ಎರಡುನೂರು ರೂಪಾಯಿಗಾಗಿ ನೋಟ್ಸ್ ನೀಡ್ತಿದ್ರೆ ಆರ್ ಆರ್ ಬಿ ಡಿ ಗ್ರೂಪ್ಗೆ, ಎ ಎಲ್ ಪಿಗೆ, ಅದೇ ರೀತಿ ಎನ್ ಟಿ ಪಿ ಸಿಗೆ ಮತ್ತು ಜಿ ಡಿಗೆ ಎಲ್ಲದಕ್ಕೂ ಕೂಡ ಇವು ಉಪಯುಕ್ತ ಆಗಿರ್ತಾವೆ. ಯಾರ್ಯಾರೆಲ್ಲ ಸ್ಟಡಿ ಮಾಡಾಕತ್ತೀರಿ ಈ ನೋಟ್ಸನ್ನು ಆದರೂ ಕೂಡ ತೆಗೆದುಕೊಂಡು ಕೂಡ ನೋಟ್ಸನ್ನು ಪ್ರಿಪೇರ್ ಮಾಡಿದ್ದು ಇರ್ತಾವೆ. ಆದಷ್ಟು ಸ್ಟಡಿ ಮಾಡಿರಿ.
ತಿಳಿತಲ್ಲ? ಐವತ್ತು ಆದ ಅಭ್ಯರ್ಥಿಗಳು ಆಯ್ಕೆ ಆಗಂಗಿಲ್ಲ. ನೀವು ಪುರುಷರಿರಲಿ, ಮಹಿಳೆಯರಿರಲಿ, ನೀವು ಈ ಹುದ್ದೆದು ಕಂಪ್ಲೀಟಾಗಿ ಮೈಂಡ್ ಹತ್ರ ಡಿಲೀಟ್ ಮಾಡಿಬಿಡ್ರಿ. ಐವತ್ತಿದ್ದರು, ನೆಕ್ಸ್ಟ್ ಅರವತ್ತಿದ್ದವರು ಅದೇ ರೀತಿ ಐವತ್ತು, ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತರ ಮಟ್ಟ ಅಂತ ತಿಳ್ಕೊಂಬಿಡ್ರಿ. ಈ ಹುದ್ದೆ ಅಂತ ಮೈಂಡ್ ಹತ್ರ ಡಿಲೀಟ್ ಮಾಡಿಬಿಡ್ರಿ, ತಿಳಿತಲ್ಲ? ಇನ್ನೇನಿದ್ರು ನೆಕ್ಸ್ಟ್ ಎಂಬತ್ತರಿಂದ ತೊಂಬತ್ತಿರೋರು ಏನು ಮಾಡ್ಬೇಕ್ರಿ? ನಾವು ಆಯ್ಕೆ ಹಾಕಿವ ಇಲ್ವ? ನೀವು ಆಯ್ಕೆ ಹಾಕಿರಿ. ಎಷ್ಟು percent? Zero point zero one percent ಅಥವಾ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್. ಅಂದ್ರೆ ನೂರು ಅಭ್ಯರ್ಥಿಗಳೊಳಗೆ ಒಬ್ಬ ಅಭ್ಯರ್ಥಿ ಆದರೂ ಕೂಡ ನೀವು ಕಡಿಮೆ ಅಂಕ ಇದ್ದವ್ರು ಹಾಕಿರಿ. ಅದು ನಿಮ್ಮ ಲಕ್ ಮೇಲೆ ಇರ್ತದೆ, ತಿಳಿತಲ್ಲ? ಆದಷ್ಟು ನೀವು ಎಂಬತ್ತರಿಂದ ತೊಂಬತ್ತಿರೋ ಅಂಕ ಇದ್ದವರು ಕೂಡ ನೀವು ಏನಾದರೂ ಅಂಗವಿಕಲ ಇರಲಿಲ್ಲಪ್ಪ ಅಂದ್ರೆ ನೀವು ಕೂಡ ಈ ಹುದ್ದೆ ಅಂತ ಮೈಂಡ್ ಹತ್ರ ತೆಗೆದುಬಿಡ್ರಿ, ತಿಳಿತಲ್ಲ? ಹಂಡ್ರೆಡ್ ಪರ್ಸೆಂಟ್ ಇದೇ ರೀತಿ ಆಗಾಕತ್ತತ್ರಿ. ಈಗ ಮೂರನೇ ಸಾರಿ ನೋಡಾಕತ್ತಿ ನೇಮಕಾತಿದ್ರ ಪ್ರತಿಯೊಂದು ಸಾರಿ ಕಟಾಪನ್ನು ಚೆಕ್ ಮಾಡೀವಿ, ಇದೇ ರೀತಿಯಾಗಿದೆ. ಅದಕ್ಕಾಗಿ ಎಲ್ಲರಿಗೂ ಕೂಡ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಸ್ವತಃ ಎಲ್ಲ ಕಟಾಪನ್ನು ಚೆಕ್ ಮಾಡಿ ಎಲ್ಲ ಯಾವ ಅಭ್ಯರ್ಥಿಗಳು ಇದ್ರ ಮೇಲೆ ನಿರೀಕ್ಷೆ ಇಟ್ಕೋಬೇಕು, ಯಾವ ಅಭ್ಯರ್ಥಿಗಳು ನಿರೀಕ್ಷೆ ಇಟ್ಕೋಬಾರ್ದು ಅಂತೇಳಿ ಸಂಪೂರ್ಣವಾಗಿ ತಿಳಿಸಾಕತ್ತೀವಿ. ಯಾಕಪ್ಪ ಅಂದರೆ ಅಭ್ಯರ್ಥಿಗಳು ನಿರೀಕ್ಷೆ ಇಟ್ಕೊಂಡಿರ್ತಾರೆ, ನಂದು ಆಕತ್ ಬಿಡಪ್ಪ ಅಂತ ಓದೋ ಕಡೆ ಲಕ್ಷ್ಯ ಕೊಡಕತ್ತಿಲ್ರಿ. ಆ ಕಾರಣಕ್ಕಾಗಿ ಅದನ್ನು ಸರಿಯಾದ ರೀತಿಯ ಎಲ್ಲ ಮಾಹಿತಿನ ತಿಳಿಸ್ಕೊಡಕತ್ತೀವಿ. ಇನ್ನು ಅದೇ ರೀತಿ ಇನ್ನು ತೊಂಬತ್ತರಿಂತ್ರ ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತ್ಮೂರು ಆದವರು ಸ್ನೇಹಿತರೆ, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು ಏನು ಸ್ಕೋರ್ ಇದೆಯಲ್ಲ ನಿಮ್ದು ಏನೈತೆ ನೋಡ್ರಿ, ಇದು ಆಲ್ಮೋಸ್ಟ್ ಎಲ್ಲ ನೀವು ಐದು, ಆರು ಅಥವಾ ನಾಲ್ಕರಿಂತ ನೋಡ್ಕೋಬೋದು. ಮೂರು, ನಾಲ್ಕು, ಐದು, ಆರು ಈ ಲಿಸ್ಟಲ್ಲಿ ಬರುವ ಸಾಧ್ಯತೆ ಇರ್ತದೆ. ಈ ಸಾರಿ ಆದರೂ ಆಗ್ಲಿಕ್ಕಂದ್ರೂ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ತಂದ್ರೆ ನೆಕ್ಸ್ಟ್ ಸಾರಿ ಆದರೂ ಕೂಡ ಹಾಗೆ ಹಾಕ್ಯರಿ, ತಿಳಿತಲ್ಲ? ಈ ಸಾರಿನೂ ಆಯ್ಕೆ ಹಾಕ್ಯರಿ. ಎಷ್ಟು ಜನ ಹಾಕಿರಿ? ನಾ ಆಲ್ರೆಡಿ ಹೇಳಿದೆ, ಎಂಬತ್ತರಿಂದ ತೊಂಬತ್ತೆರಡು ಒಂದು ಪರ್ಸೆಂಟ್ ಇದ್ದರೆ ನೀವು ಕೇವಲ ಹತ್ತು ಪರ್ಸೆಂಟ್, ತೊಂಬ ನೂರಕ್ಕೆ ಹತ್ತು, ಹದಿನೈದು, ಇಪ್ಪತ್ತು ಲಾಸ್ಟ್ ಎಷ್ಟು ಜನ ಆಯ್ಕೆ ಹಾಕ್ಯರಿ, ತಿಳಿತಲ್ಲ? ಇನ್ನು ನೆಕ್ಸ್ಟ್ ನಾವು ತೊಂಬತ್ತಾತು ರೀ, ತೊಂಬತ್ತೊಂದು ಆತು, ತೊಂಬತ್ತೆರಡು, ನೆಕ್ಸ್ಟ್ ತೊಂಬತ್ಮೂರಿಂತ್ರ ತೊಂಬತ್ತೈದು ರೀ. ನೀವು ಹಂಡ್ರೆಡ್ ಪರ್ಸೆಂಟ್ದಾಗ ನೈಂಟಿ ಪರ್ಸೆಂಟ್ ನೀವು ಆಯ್ಕೆ ಹಾಕ್ಯಾರಿ, ಇನ್ನು ಹತ್ತು ಪರ್ಸೆಂಟ್ ಅವ್ರ ಹಾಕಾರ, ತಿಳಿತಲ್ಲ? ನೀವು ಹೋಪ್ ಇಟ್ಕೋಬೇಕಾದವ್ರು ಯಾರಪ್ಪ ಅಂದ್ರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಲ್ಮೋಸ್ಟ್ ಎಲ್ಲ ತೊಂಬತ್ತು ಪ್ಲಸ್ ಇರೋ ಅಭ್ಯರ್ಥಿಗಳು ಮಾತ್ರ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹೋಪ್ ಇಟ್ಕೊಳ್ರಿ. ಯಾವಪ್ಪ ಅಂದ್ರೆ ಒಂದನೇ ಲಿಸ್ಟ್ ಹೊತ್ತು, ಎರಡನೇ ಲಿಸ್ಟ್ ಹೊತ್ತು, ಹಾಂ ಹೋಲಿ, ಮೂರನೇದ್ದು ಹೋಲಿ, ನಾಲ್ಕನೇದ್ದು ಹೋಲಿ, ಐದು ಆರರ ಸಿಗ್ತಾವಲ್ಲ ನಿಮ್ಗೆ, ಅಲ್ಲಿವರೆಗೂ ಕೂಡ ನೀವು ಕಾಯಲೇಬೇಕಾಗ್ತದೆ. ಒಂದು ವೇಳೆ ಈ ಸಾರಿ ಆದರೂ ಆಯ್ಕೆ ಆಗಲಿಲ್ಲಪ್ಪ, ನೆಕ್ಸ್ಟ್ ನಿಮ್ಗೆ ಚಾನ್ಸ್ ಐತ್ರಿ. ನೀವು ಎಲ್ಲಿವರೆಗೆ ಚಾನ್ಸ್ ಐತಪ್ಪ, ನಿಮ್ದು ಏಜ್ ಮುಗಿಯೋವರೆಗೂ ಕೂಡ ಚಾನ್ಸ್ ಸಿಗ್ತೈತೆ ನಿಮ್ಗೆ. ಯಾಕಂದ್ರೆ ಹಿಂದೆ ಬರೋ ಅಭ್ಯರ್ಥಿಗಳದ್ದು ನಿಮ್ಮ ರೀತಿ ಕೊರೋನಾ ಬ್ಯಾಚ್ ಇರೋರು ಇರಂಗಿಲ್ಲ ರೀ, ತಿಳಿತಲ್ಲ ನಿಮ್ಗೆ?
ಆಲ್ಮೋಸ್ಟ್ ಎಲ್ಲ ನೈಂಟಿ ಪ್ಲಸ್ ಆದವರು ಹಿಂದೆಲ್ಲ ನಾಳೆ ಆಯ್ಕೆ ಆಯ್ಕೆ ಹಾಕ್ಯಾರಿ. ಈ ವರ್ಷ ಆಗ್ಲಿಕ್ಕಂದ್ರೆ ಮುಂದಿನ ವರ್ಷ ಆದರೂ ಕೂಡ ಆಯ್ಕೆ ಹಾಕ್ಯಾರಿ. ನಾ ಇದಕ್ಕಿಂತ ಲಾಸ್ಟ್ ಟೂ ಇಯರ್ಸ್ ಹಿಂದೆ ನೋಡಿದ್ದೆ, ಕೊರೋನಾ ಬ್ಯಾಚ್ದವರು ಈಗ ಇದೊಂದು ಇದೊಂದು ನೆಕ್ಸ್ಟ್ ಬ್ಯಾಚ್ ಅಷ್ಟೇ ಬರ್ತಿದ್ರಿ. ಮೊದಲೆಲ್ಲ ಬರೀ eighty nine, eighty eight, eighty seven, eighty two, eighty three ಇಷ್ಟಿದ್ದವರೆಲ್ಲ ಕೂಡ ಆಯ್ಕೆ ಹಾಕಿದ್ರ. ಈಗ ಕೊರೋನಾ ಬಂದ ಮೇಲೆ ಕೊರೋನಾ ಅಭ್ಯರ್ಥಿಗಳು ಎರಡು, ಈಗ ಎರಡನೇ ಬ್ಯಾಚ್ ಇದು, ಎರಡನೇ ಬ್ಯಾಚ್ ಬರಾಕತ್ತಿದ್ದು. ಎರಡನೇ ಬ್ಯಾಚಿಂತ ಇವ್ರದ್ದು ಬರೀ ಸ್ಕೋರ್ ಯಾವಾಗ ಬರ್ತದಪ್ಪ ಅಂದ್ರೆ ನೈಂಟಿ ಫೈವ್ ಪ್ಲಸ್ ಬರಾಕತ್ತೈತೆ ರೀ. ನಮ್ಮ ಊರ್ದಾಗ ಒಂದಿಬ್ರು ಆಗ್ಯಾರ ರೀ, ಅವ್ರದ್ದು ಕೂಡ ನೈಂಟಿ ಫೈವ್. ಈಗ ಅದ್ರೊಳಗೆ ಹುಡುಗರು ಇದ್ರಿ, ಫಸ್ಟ್ ಟೈಮ್ ಹಾಕಿದಾಗ ನೈಂಟಿ ತ್ರೀ ನೈಂಟಿ ಫೋರ್ ಇದ್ರು ಕೂಡ ಆಯ್ಕೆ ಹಾಕಿದ್ರು. ಆ ಹುಡುಗರಿಗೆ ಗೊತ್ತಿದ್ದಿಲ್ಲ, ಹಾಕಿಲ್ಲ. ಬಟ್ ಈಗ ಹಾಕ್ಯಾರ, ಈ ಸರಿ ಆಯ್ಕೆ ಆಗಂಗಿಲ್ಲ. ಪ್ರತಿಯೊಂದು ಊರಾಗ ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳು ಇದ್ದೇ ಇರ್ತೀರಿ. ಅದಕ್ಕಾಗಿ ನೀವು ಹೋಪ್ ಇಟ್ಕೋಬೇಕಾಗಿರೋರು ನೈಂಟಿ ಪ್ಲಸ್ ಇರೋ ಸ್ಕೋರ್ ಅಭ್ಯರ್ಥಿಯವರು. ಪ್ರತಿ ವರ್ಷ ನೇಮಕಾತಿ ಆಗತ್ತ, ಪ್ರತಿ ವರ್ಷ ಒಂದೊಂದು ಡಿಸ್ಟಿಕ್ಗೆ. ಈ ಸಾರಿ ಬೆಂಗಳೂರು ಹಾಕಿದ್ರೆ ನೆಕ್ಸ್ಟ್ ನಾ ಬೆಸ್ಟ್ ಅಂತ ಹೇಳಕತ್ತೀನಿ ಅಂದ್ರೆ ಬಾಗಲಕೋಟೆ ಒಂಥರ ಸತ್ರು ಹಾಕಕ್ಕೆ ಹೋಗ್ಬೇಡ್ರಿ. ನೈಂಟಿ ಟು ನೈಂಟಿ ಫೈವ್ ಇರೋರು, ninety five, ninety six, ninety seven, ninety eight, ninety nine, almost ಎಲ್ಲ ನೈಂಟಿ ಸಿಕ್ಸ್ ಪ್ಲಸ್ ಇದ್ರೆ ಬಾಗಲಕೋಟೆ, ವಿಜಯಪುರ ಆಗಿರ್ಬೋದು, ಅದೇ ರೀತಿ ಚಿಕ್ಕೋಡಿ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಈ ಭಾಗಕ್ಕೆ ಹಾಕ್ಬೇಕಪ್ಪ ಅಂದ್ರೆ ನಿಮ್ಮದು ಮಿನಿಮಮ್ ಅಂದರೂ ninety six ninety seven score ಇದ್ರೆ ಮಾತ್ರ ಹಾಕ್ರಿ, ಇಲ್ಲಾಂದ್ರೆ ಹಾಕಕ್ಕೆ ಹೋಗ್ಬೇಡ್ರಿ. ತಿಳಿತಲ್ಲ ಸ್ನೇಹಿತರೆ? ಇಲ್ಲಿಗೆಲ್ಲ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ಇರೋರು ಯಾವುದೇ ರೀತಿ ಹೋಪ್ ಇಟ್ಕೋಕೆ ಹೋಗ್ಬೇಡ್ರಿ. ನಿಮ್ಮದು ಸತ್ರು ಜಾಬ್ ಆಗಂಗಿಲ್ಲ. ಏನಿದ್ರು ತೊಂಬತ್ತು ಪ್ಲಸ್ ಇರೋ ಅಭ್ಯರ್ಥಿಗಳು ಮಾತ್ರ ಹೋಪ್ ಇಟ್ಕೋರಿ. ನಿಮ್ಮದು ಒಂದಿಲ್ಲ ಒಂದು ಜಾಬ್ ಆಗೇ ಆಕತಿ. ಈ ಸಾರಿ ಆಗ್ಲಿಕ್ಕಂದ್ರೂ ನೆಕ್ಸ್ಟ್ ಸಾರಿ ಆದರೂ ಕೂಡ ಆಗ್ತತಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿತ್ತು ಪ್ರತಿಯೊಬ್ಬರು ಕೂಡ ಲೈಕನ್ನು ಮಾಡಿರಿ. ಅದೇ ರೀತಿ ನಿಮ್ಮ ಸ್ಕೋರ್ ಎಷ್ಟಾಗೈತಿ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಲೈವ್ ಬರ್ತೀವಿ, ಲೈವ್ ಬಂದಾಗ ಪ್ರತಿಯೊಬ್ಬರು ಕೂಡ ಸ್ಕೋರನ್ನು ಮೆನ್ಷನ್ ಮಾಡಾಕತ್ರಿ. ನಾವು ಈ ಸಾರಿ ನಿಮ್ಮದು ಸೆಲೆಕ್ಷನ್ ಆಗುತ್ತಾ ಇಲ್ಲ, ಹೋಪ್ ಇಟ್ಕೋಬೇಕಾ ಹೋಪ್ ಇಟ್ಕೋಬಾರ್ದಂತೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.